ನಮ್ಮ ಈ ಕನ್ನಡ ನೆಲದ ದಿಟ್ಟ ಹೋರಾಟಗಾರತಿ, ಪ್ರಥಮ ಮಹಿಳಾ ಸೇನೆಯನ್ನ ಕಟ್ಟಿದಂತಹ ಗಟ್ಟಿಗಿತ್ತಿ, ಮರಾಠರಿಗೆ, ಬ್ರಿಟಿಷರಿಗೆ ಮತ್ತು ಮೊಘಲರಿಗೆ ಸೋಲಿನ ರುಚಿಯನ್ನ ತೋರಿಸಿದಂತಹ ಮಹಿಳೆ ಅವಳೇ ಬೆಳವಡಿಯ ಮಲ್ಲಮ್ಮ. ಚಿಕ್ಕಂದಿನಿಂದಲೇ ಬೆಳವಡಿ ಮಲ್ಲಮ್ಮ ಕತ್ತಿ ವರಸೆ, ಬಿಲ್ವಿದ್ಯೆ, ಕುದುರೆ ಸವಾರಿಯಂತಹ ವಿದ್ಯೆಗಳಲ್ಲಿ ಪರಿಣಿತಿಯನ್ನ ಹೊಂದಿರ್ತಾಳೆ. ಶಿವಾಜಿ ಮಹಾರಾಜನು ಒಮ್ಮೆ ದಕ್ಷಿಣದ ದಂಡಯಾತ್ರೆಯನ್ನ ಮುಗಿಸಿ ಮರಳಿ ತನ್ನ ರಾಜ್ಯಕ್ಕೆ ಹೋಗುವಾಗ ಬೆಳವಡಿಯ ಸಂಸ್ಥಾನದಲ್ಲಿರುವಂತಹ ಒಂದು ಹಳ್ಳಿಯಲ್ಲಿ ಬಿಡಾರವನ್ನ ಹೂಡಿರ್ತಾನೆ. ಶಿವಾಜಿ ಮಹಾರಾಜನ ಸೈನಿಕರು ಹಾಲನ್ನ ಕೇಳೋದಕ್ಕಾಗಿ ಆ ಹಳ್ಳಿ ಒಳಗಡೆ ಹೋದಾಗ ಯಾರು ಕೂಡ ಮರಾಠರಿಗೆ ಹಾಲನ್ನ ಕೊಡೋದಿಲ್ಲ. ಎಷ್ಟು ಬೇಕೋ ಅಷ್ಟು ಹಾಲನ್ನ ಕರೆದುಕೊಂಡು ಬಂದು ಬಿಡ್ತಾರೆ. ಆಗ ಅಲ್ಲಿರುವಂತಹ ಜನ ರೊಚ್ಚಿಗೆದ್ದು ಅವರ ವಿರುದ್ಧ ಮುಗಿ ಬೀಳ್ತಾರೆ. ಘನಘೋರ ಯುದ್ಧವೇ ನಡೆದು ಹೋಗ್ತದೆ. ಹಲವಾರು ಜನರ ಸಾವು ನೋವು ಸಂಭವಿಸ್ತದೆ. ಸ್ವತಃ ಬೆಳವಡಿ ಮಲ್ಲಮ್ಮನೇ ತಾನೇ ರಣರಂಗಕ್ಕೆ ಬಂದು ಹೋರಾಟಕ್ಕೆ ನಿಲ್ತಾಳೆ. ಅವಳ ವೀರಾವೇಶವನ್ನ ನೋಡಿ ಸ್ವತಃ ಮರಾಠಿ ಸೈನಿಕರೇ ಬೆಚ್ಚಿ ಬೀಳ್ತಾರೆ. ಅವಳ ವೀರಾವೇಶವನ್ನ ನಿಲ್ಲಿಸ್ಬೇಕಂತ ಹೇಳಿ ಅವರ ಕುದುರೆಯ ಕಾಲನ್ನ ಕಡಿತಾರೆ. ಬೆಳವಡಿ ಮಲ್ಲಮ್ಮನನ್ನ ಸೆರೆ ಹಿಡಿದಾಗ ಶಿವಾಜಿ ಮಹಾರಾಜನು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಬೆಳವಡಿ ಮಲ್ಲಮ್ಮನಿಗೆ ನಮಸ್ಕಾರಗಳನ್ನ ತಿಳಿಸಿ, ನೀನು ನನ್ನ ಸಹೋದರಿಯ ಸಮಾನ, ನಾನು ಯಾವತ್ತಿಗೂ ಕೂಡ ನಿನ್ನ ಸಾಮ್ರಾಜ್ಯದ ಮೇಲೆ ದಾಳಿಯನ್ನ ಮಾಡೋದಿಲ್ಲ, ನೀನು ನನಗೆ ಸಹೋದರಿ ಇದ್ದಂತೆ ಎನ್ನುವಂತಹ ಭಾವನೆಯನ್ನ ವ್ಯಕ್ತಪಡಿಸ್ತಾನೆ. ಇದರಿಂದ ಖುಷಿಗೊಂಡಂತಹ ಬೆಳವಡಿಯ ಮಲ್ಲಮ್ಮ ಶಿವಾಜಿ ಮಹಾರಾಜನ ಪ್ರತಿಮೆಯನ್ನ ಕೆತ್ತಿಸ್ತಾಳೆ. ಇವತ್ತಿಗೂ ಯಾದವಾಡದಲ್ಲಿ ಶಿವಾಜಿ ಮಹಾರಾಜನ ಪ್ರತಿಮೆಯನ್ನ ನಾವು ಕಾಣಬಹುದು.